ನಮಸ್ಕಾರ ಎಲ್ಲ ಕನ್ನಡದ ಮನಸ್ಸುಗಳಿಗೆ. ಇವತ್ತು ನಮ್ಮ ಜೊತೆಗೆ 13ನೇ ಕೊಪ್ಪಳ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಲಿಂಗಾರೆಡ್ಡಿ ಆಲೂರು ಸರ್ ಇದ್ದಾರೆ. ಅವ್ರ ಜೊತೆಗೆ ಒಂದು ಸಣ್ಣದಾದ ಒಂದು ಸಂದರ್ಶನವನ್ನು ನಾವು ಇವತ್ತು ಮಾಡೋಣ. ಅವರ ಅನುಭವ, ಅವರ ಸಾಹಿತ್ಯ ಕೃಷಿ, ಕೃಷಿ ಬಗ್ಗೆ ಅವ್ರಿಗಿರ್ತಕ್ಕಂಥ ಒಲವು, ಜೊತೆಗೆ ಅವರ ಹಿನ್ನೆಲೆ, ಈ ಕನ್ನಡದ ಪ್ರೀತಿ ಹೇಗೆ ಬಂತು, ಕತೆ, ಕವನಗಳು, ಜೊತೆಗೆ ಕೃಷಿ ಬಗ್ಗೆ ಹಲವಾರು ಲೇಖನಗಳು, ಈ ಜನಪದ ಹಾಡು, ಈ ಚಂದನ ಟಿವಿಯ ಕೆಲಸ, ಹೀಗೆ ಹಲವಾರು ವಿಷಯಗಳ ಬಗ್ಗೆ ನಾವಿವತ್ತು ಒಂದು ಸಣ್ಣ ಸಂದರ್ಶನದಲ್ಲಿ ಅವರೊಂದಿಗೆ ಮಾತನಾಡ್ತಾ ಅವರೆಲ್ಲ ವಿಷಯಗಳನ್ನು ನಿಮಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಪತ್ರಕರ್ತ ಪ್ರೀತಿಯ ಕೆ ನಿಂಗಜ್ಜ ಗಂಗಾವತಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮೆಲ್ಲ ವೀಕ್ಷಕರಿಗೆ ಇವತ್ತು ನಿಮ್ಮದೊಂದು ಸಣ್ಣದೊಂದು ಸಂದರ್ಶನ ಮಾಡ್ತಾ ಅವರಿಗೆ ಯೂಟ್ಯೂಬ್ ಮುಖಾಂತರ ಎಲ್ಲ ಮಾಹಿತಿಯನ್ನು ನಾವು ನೀಡಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಖಂಡಿತ ಸರ್.
ಮೊದಲನೇದಾಗಿ ಇಡೀ ಕನ್ನಡದ ಕೊಪ್ಪಳ ಜಿಲ್ಲೆಯ ಕನ್ನಡ ಜನರ ಪರವಾಗಿ ತುಂಬ ಅಭಿನಂದನೆಗಳು ಸರ್ ನಿಮಗೆ. ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗಿ 2 ದಿನಗಳ ಕಾಲ ಈ ನಾಡು ನುಡಿ ಜಲ ಭಾಷೆಗಾಗಿ ಏನು ಗೋಷ್ಠಿಗಳು ನಡೀತವೆ, ಕಾರ್ಯಕ್ರಮ ನಡೀತವೆ, ಅದರ ಮಾರ್ಗದರ್ಶಕರಾಗಿ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕಾಗಿ ಮೊದಲನೇದಾಗಿ ನಿಮಗೆಲ್ಲ ಅಭಿನಂದನೆಗಳು ಸರ್. ಸರ್, ನಿಮಗೆ ಈ ಸಾಹಿತ್ಯ ಆಸಕ್ತಿ ಹೇಗೆ ಬಂತು? ಸ್ವಲ್ಪ ಸಂಕ್ಷಿಪ್ತವಾಗಿ ಮಾಹಿತಿ ಕೊಡಿ ಸರ್.
ನಾನು ಮೂಲತಃ ಗಂಗಾವತಿ ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಹುಟ್ಟಿದವನು. ವಿಶೇಷವಾಗಿ ನನ್ನ ಮಲ್ಲಾಪುರ ಗ್ರಾಮ ಅಂತ ಹೇಳಿದ್ರೆ ಬಹಳ ಸುಂದರವಾದಂಥ ಪ್ರಕೃತಿಯ ನಡುವೆ ಇರುವಂಥ ಒಂದು ವಾತಾವರಣ ಅದು. ಅಲ್ಲಿನ ಸುತ್ತ ಆವರಿಸ್ಕೊಂಡಿರುವಂಥ ಬೆಟ್ಟ ಗುಡ್ಡಗಳು, ಅಲ್ಲಿ ಹರಿಯುವಂಥ ತುಂಗಭದ್ರಾ ಎಡದಂಡೆ ನದಿ, ಇವೆಲ್ಲವೂ ಕೂಡ ನನ್ನ ಮನಸ್ಸಿನ ಮೇಲೆ ಗಾಢವಾದಂಥ ಪ್ರಭಾವವನ್ನು ಬೀರಿದಂಥವು. ಮೂಲತಃ ಸಾಹಿತ್ಯದಲ್ಲಿ ಆಸಕ್ತಿ ಬೆಳೆಯೋದಕ್ಕೆ ಕಾರಣ ನನ್ನ ತಂದೆ ಒಬ್ಬ ಜಾನಪದ ಕಲಾವಿದರಾಗಿದ್ದರು ಕೂಡ. ಅವರು ಕೂಡ ಆಕಾಶವಾಣಿಯಲ್ಲಿ ಒಂದೆರಡು ಬಾರಿ ಅಂದಿನ ಕಾಲದಲ್ಲೇ ಗುಲ್ಬರ್ಗ ಆಕಾಶವಾಣಿ ಕೇಂದ್ರದಲ್ಲಿ ಹಾಡಿದವರು. ಜೊತೆಗೆ ಅವರು ಒಬ್ಬ ರಂಗನಟರು ಕೂಡ ಹೌದು. ನಾಟಕಗಳನ್ನ ಮಾಡಿಸೋದು, ನಾಟಕಗಳನ್ನ ನಿರ್ದೇಶನ ಮಾಡೋದು, ಹಾರ್ಮೋನಿಯಂ ನುಡಿಸೋದು, ಇದೆಲ್ಲ ಕಲೆಯನ್ನು ಕಲ್ತ್ಕೊಂಡಿದ್ರು. ಹೀಗಾಗಿ ಅದರ ಜೊತೆ ಜೊತೆಗೆ ಅದು ಸಹಜವಾಗಿ ನನ್ನ ರಕ್ತದಲ್ಲೇ ಬಂದಿದೆ ಅಂತೇಳಿ ನಾನು ಹೇಳ್ಬೋದು.
ರಕ್ತದಲ್ಲೇ ಬ್ಲಡ್.
ವಿಶೇಷವಾಗಿ ಸಾಮಾನ್ಯ ಒಂದು ಬಡ ಕುಟುಂಬದಿಂದ ಬಂದಿರತಕ್ಕಂಥ, ನಾವೇನೋ ದೊಡ್ಡ ಶ್ರೀಮಂತರಾಗಿರಲಿಲ್ಲ. ಒಮ್ಮ ನಮ್ಮ ತಂದೆ ದರ್ಜಿ ಕೆಲಸ ಮಾಡ್ತಾಯಿದ್ರು. ನಮ್ಮ ತಾಯಿ ಒಂದೆರಡು ಎಮ್ಮೆ ಕಟ್ಕೊಂಡು ಹಾಲು ಸಾಕಿ ಹಾಲು ಕರೆದು ಮಾರಾಟ ಮಾಡಿ ಜೀವನ ಮಾಡ್ತಕ್ಕಂಥದ್ದು. ಪ್ರತಿದಿನ ಅಲ್ಲಿಂದಾನೇ ಗಂಗಾವತಿಗೆ ಬಂದು ವಿದ್ಯಾಭ್ಯಾಸ ಎಲ್ಲ ಪೂರ್ಣ ಮಾಡಬೇಕಂತ ಒಂದು ಸಂದರ್ಭ ಇತ್ತು. ಹೀಗಿರುವಾಗ ವಿಶೇಷವಾಗಿ ರಾಮುಲು ಕಾಲೇಜಿನಲ್ಲಿ ಇದ್ದಾಗ ಸ್ವಲ್ಪ ಆಸಕ್ತಿ ಜಾಸ್ತಿ ಆಯಿತು ಸಾಹಿತ್ಯದಲ್ಲಿ. ಆವತ್ತು ವಿ.ಎಚ್. ನಾಯಕರಂತಹ ಹಿರಿಯರು ಬಹಳ ಮಾರ್ಗದರ್ಶನ ಮಾಡಿದರು.
ವಿ.ಎಸ್. ನಾಯಕರು, ಬಾಲಕೃಷ್ಣ
ಬಾಲಕೃಷ್ಣ ನಾಯಕರು, RD. ಧರ್ಮಟ್ಟಿಯವರು, ಚಿತ್ರಗಾರ ಅವರು, ಬಿ.ಸಿ. ಐಗೋಳ್ ಅವರು, ಬಹಳ ದೊಡ್ಡ ವಿದ್ವಾಂಸರ ಪಡೆನೇ ಆ ಕಾಲೇಜ್.
ಅಪರಂಜಿ ಅಂತ ಒಬ್ರು ಇದ್ರು.
ಎನ್.ಆರ್. ಅಪರಂಜಿ ಅಂತಿದ್ರು. ಇವರೆಲ್ಲ ದೊಡ್ಡ ದಿಗ್ಗಜರುಗಳು. ಅವರು ವಿ.ಎಚ್. ನಾಯಕರ ಕಾಲದಲ್ಲಿ ಕಾಲಘಟ್ಟದಲ್ಲಿರುವಂತಹ ಎಲ್ಲ ಉಪನ್ಯಾಸಕ ವರ್ಗ ಅಂತ ಹೇಳಿದ್ರೆ ವಿದ್ವಾಂಸರು ಅವರೆಲ್ಲರೂ ಕೂಡ. ಹೀಗಾಗಿ ಅದು ಖಂಡಿತವಾಗ್ಲೂ.
ಅವರ ಪ್ರಭಾವ ಸಹಜವಾಗಿ ಆಗಿದೆ.
BH Nayak ಅವರು ಬರೀ ಪೆನ್ಸಿಲ್ ಚಾಕ್ ಪೀಸ್ ಹಿಡ್ಕೊಂಡು ನಿಂತರೆ ಸಾಕು, ಅದ್ಭುತವಂತ ಚಿತ್ರಗಳೆಲ್ಲವೂ ಕೂಡ ಕಣ್ಣು ಮುಂದೆ ಬರಬೇಕು ಅಂಥ ಒಂದು ಅದ್ಭುತವಂತ ಪಾಠ ಮಾಡುವಂಥ ವ್ಯಕ್ತಿ.
ಸಾಹಿತ್ಯ ಕೃಷಿಯಲ್ಲಿ ಪ್ರಥಮ ನಿಮ್ಮದು ಕವನ ಸಂಕಲನ, ಕಥೆನೋ ಏನು ಸರ್ ನಿಮ್ಮದು ವಿಷಯ?
ಪ್ರಾರಂಭದಲ್ಲಿ ನಾನು <clears throat> ಬರೆದದ್ದು ಕಾದಂಬರಿಗಳನ್ನು ಬರೆದೆ, ಪ್ರಕಟಗೊಳ್ಳಿಲ್ಲ ಕಾದಂಬರಿಗಳನ್ನು.
ಹಾಂ, ದೊಡ್ಡ ದೊಡ್ಡ ಕೆಲಸ ಕಾದಂಬರಿ ಅಂದರೆ.
ಆವಾಗ ನನಗೆ ಕಾದಂಬರಿ ಓದುವಂಥ ಹುಚ್ಚು ಅತಿಯಾಗಿತ್ತು. ಸೀತಾರಾಮ್ ಅವರಂಥ ಕಾದಂಬರಿಗಳು, ಆನಂತರ ಸಾಯಿಸುತ್ತೆಯವರ ಕಾದಂಬರಿಗಳು, MK Indira ಕಾದಂಬರಿಗಳು, ಪ್ರತಿ ದಿನಕ್ಕೆ ಎರಡೆರಡು ಮೂರು ಮೂರು ಕಾದಂಬರಿ ಓದಿ ಮುಗಿಸ್ಬಿಡುವಂಥ ಒಂದು ಹ್ಯಾಬಿಟ್ ಬಿದ್ದುಬಿಟ್ಟಿತ್ತು ಅವಾಗ.
ಹಾಂ, ವೈದೇಹಿ. ಹ್ಞೂ.
ಈಗಿನಾಗ ಮತ್ತು TV ಇರಲಿಲ್ಲ, ಏನಿರಲಿಲ್ಲ, ಬೇರೆ ಇಲ್ಲ, ಹಳ್ಳಿ, ಅದೇ ನಮಗೆ ಒಂದು ರೀತಿ ಆಕ್ಸಿಜನ್ ಆದಂಗೆ ಆಗ್ತಾಯಿತ್ತು.
ಎಸ್ ಎಸ್ ಎಸ್.
ಹೀಗಾಗಿ ನನ್ನ ತೆರೆಯ ಮರೆ ಬರಿದಾದ ಬಾನು ಅಂಥೇಳಿ, ಇನ್ನೊಂದು ಬೆಳಕು ಅನ್ನುವಂಥ ಹೊಸ ಬೆಳಕು ಅಂತ, ಬರಿದಾದ ಬಾನು ಹೊಸ ಬೆಳಕು ಅಂಥೇಳಿ 3 ಕಾದಂಬರಿಗಳನ್ನು ಆವಾಗ ಬರೆದೆ ನಾನು.
ತೆರೆಯ ಮರೆ, ಬರಿದಾದ ಬಾನು, ಹೊಸ ಬೆಳಕು. ಹಾಂ,
ಅವನ್ನ ಬರಿದಾದ ಬಾನು ಅಂತೂ 1.5 ವರ್ಷಗಳ ಕಾಲ ನಿರಂತರವಾಗಿ ನಾಡುನುಡಿ ಪತ್ರಿಕೆಯಲ್ಲಿ ಪ್ರಕಟ ಆಯಿತು ಧಾರಾವಾಹಿಯಾಗಿ.
ಬಾಬಾ, Great sir, great sir.
Suvarnagiri ಅಂತ ಒಂದು ಪತ್ರಿಕೆ ನಮ್ಮ ಸ್ನೇಹಿತರದು.
ಏನು ಕಂಟೆಂಟ್ ಇರ್ತಿತ್ತು ಸರ್ ಆ ಸಾಹಿತ್ಯ ಕಾದಂಬರಿ ಕೃಷಿಯಲ್ಲಿ? ಏನು ಕಂಟೆಂಟ್?
ಸಾಮಾನ್ಯವಾಗಿ ಆ ಕಾದಂಬರಿ ಇದರಲ್ಲಿ ಪ್ರಾರಂಭಿಕ ಇದು ಏನಂತ ಹೇಳಿದ್ರೆ ಪ್ರೀತಿ, ಪ್ರೇಮ, ಇದನ್ನು ಕುರಿತಂತ ಪ್ರಣಯ.
ಪ್ರೇಮ, ಪ್ರಣಯ.
ಇದು ಜೊತೆಗೆ ಸಾಮಾಜಿಕ ಮೌಢ್ಯ ಮತ್ತು ಸಮಾಜ ವಿಷಯಗಳನ್ನು ಕೂಡ ಅದರಲ್ಲಿ ಅಳವಡಿಸೋದಕ್ಕೆ ಪ್ರಯತ್ನ ಮಾಡಿ ಸಂದೇಶವನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ದೆ ನಾನು.
ಎಸ್, ಸಂದೇಶ ಕೊಡ್ತಕ್ಕಂಥದ್ದು.
ಹೀಗಾಗಿ ಆ ಎಲ್ಲ ಕಾದಂಬರಿಗಳು ಕೂಡ
ಬರಿದಾದ ಬಾನು ಅಂದರೆ ಅದು ಟ್ರಾಜಿಡಿಯಿಂದ ಸ್ಟಾರ್ಟ್ ಆಗ್ತದೆ.
ಹೌದು, ಟ್ರಾಜಿಡಿಯಿಂದ ಸ್ಟಾರ್ಟ್ ಆಗಿ ಕೊನೆಗೆ ಟ್ರಾಜಿಡಿಯಿಂದನೇ ಎಂಡ್ ಆಗ್ತದೆ ಅದು.
ಹಾಂ ಹಾಂ. ಓಹೋ.
ಇಬ್ಬರು ಪ್ರೇಮ ಕಥೆ ಬರ್ತದೆ.
ಹಾಂ.
ಆ ಪ್ರೇಮ ಕಥೆಯಲ್ಲಿ ಕೊನೆಗೆ ಎಲ್ಲವೂ ಕೂಡ ಖಾಲಿ ಖಾಲಿಯಾಗಿರ್ತದೆ, ಏನೂ ಉಳಿಲಿಲ್ಲ ಎನ್ನುವಂಥ ಒಂದು ಹೆಸರಿನಲ್ಲಿ ಬರಿದಾದ ಬಾನು ಅಂತೇಳಿ.
ಓ, ಆ ಹೆಸರಿನಲ್ಲೇ. ಎಸ್ ಎಸ್ ಎಸ್.
ಇದು ಆಗಿನ ಕಾಲದಲ್ಲಿ ಬರೆದ ಕಾಲಘಟ್ಟದಲ್ಲಿ, ಅಂದರೆ 80ರ ದಶಕದಲ್ಲಿ ಬರೆದಿರುವಂಥ ಕೃತಿಗಳು.
ಕತೆಗಳಂದರೆ ಕತೆಗಳು.
ಕಥೆಗಳು ಅಂತ ಹೇಳಿದ್ರೆ ನನಗೆ ಪ್ರಾರಂಭ ಆದದ್ದು ಸುದ್ದಿಮೂಲ ಪತ್ರಿಕೆಯ ಸಂಪಾದಕ ಬಸವರಾಜ ಸ್ವಾಮಿ ಅವರು ಒಂದು ಬಾರಿ ಕಥಾ ಸ್ಪರ್ಧೆ ಕರೆದಿದ್ದರು.
ಎಸ್, ಹೌದು, ನೀವು ಪತ್ರಕರ್ತರಾಗಿ ಹಲವಾರು ಕೆಲಸ ಮಾಡಿದ್ರಿ ಸರ್.
ಹೌದು, ಅದಿನ್ನು ಪಾಕ್ಷಿಕ ಪತ್ರಿಕೆ ಇತ್ತು.
ಹಾಂ.
ಸ್ಪರ್ಧೆಗಾಗಿ ನಾನು ಒಂದು ಕತೆ ಕಳಿಸಿದ್ದೆ, ಅವ್ರ ಪರಿಚಯ ಇರಲಿಲ್ಲ ನನಗೆ.
ಹ್ಞೂ.
ಸ್ಪರ್ಧೆಗಾಗಿ ಕತೆ ಕಳಿಸಿದಾಗ ಅಂಬರೀಷ್ ನಗುಡೋಣಿ ಅಂತ ದಿಗ್ಗಜರು ಅವರು ಕೂಡ ಕತೆ ಕಳಿಸಿದ್ರು ಅವಾಗ.
ಏ, ಎಸ್ ಎಸ್ ಎಸ್,
ಅದರಲ್ಲಿ ನನ್ನ ಕತೆಗೆ ಪ್ರಥಮ ಬಹುಮಾನ ಬಂತು ಜಿಲ್ಲಾ ಮಟ್ಟದಲ್ಲಿ.
ಗ್ರೇಟ್.
ಆವಾಗ ಸುದ್ದಿಮೂಲ ಸ್ವಾಮಿಯವರು ಸ್ವತಃ ಅವರೇ ನಮ್ಮ ಪತ್ರ ಬರೆದರು.
ಹ್ಞೂ.
ಪತ್ರಗಳ ಕಾಲ, ಫೋನ್ ಇರಲಿಲ್ಲ.
ಹೌದು ಹೌದು ಹೌದು. ಹಾಂ.
ಪತ್ರ ಬರೆದು ಒಂದು ಸಲ ಬಂದು ಭೇಟಿಯಾಗು ಹುಡುಗ ಅಂತೇಳಿ ಬರೆದರು. ಹೋದೆ ನಾನು.
ಹ್ಞೂ
ಅಲ್ಲಿಂದ ಪ್ರಾರಂಭ ಆಯಿತು ನನ್ನ ಜರ್ನಿ.
ಹ್ಞೂ.
ಅಲ್ಲಿ ಬಸಲಿಂಗಯ್ಯ ಸೊಪ್ಪಸರಂಥವರು ಬಹಳ ದೊಡ್ಡ ದಿಗ್ಗಜರು ಅವರು, ನರಸಿಂಹಲು ಒಡವಾಟಿ ಅವರೆಲ್ಲರ ಸಹವಾಸ ಅಲ್ಲಿ ಸಿಕ್ತು ನನಗೆ.
ಏ, ದಿಗ್ಗಜರು. ಹ್ಞೂ ಹ್ಞೂ ಹ್ಞೂ.
ಹೀಗಾಗಿ ಅವರೆಲ್ಲರ ಸಹವಾಸ ಸಿಕ್ಕಾಗ ಅಲ್ಲಿಂದ ನನ್ನ ಬರವಣಿಗೆ ಪ್ರಾರಂಭ ಆಯಿತು. ಒಂದು ವರ್ಷ ಆ ಪತ್ರಿಕಾಲಯದಲ್ಲೂ ಕೂಡ ನಾನು ಕೆಲಸ ಮಾಡಿದೆ ಅಲ್ಲಿ ರಾಯಚೂರಲ್ಲಿ.
ಅಬ್ಬಾ, ರಾಯಚೂರಲ್ಲಿ ಸರಿ, ಒಳ್ಳೆಯ ಅನುಭವ, ಒಳ್ಳೆಯ ಅನುಭವ ಸರ್.
ಒಂದು ವರ್ಷ ಪತ್ರಕರ್ತನ ಕೆಲಸ ಮಾಡಿದೆ.
ಹ್ಞೂ
ಅಲ್ಲಿಂದ ಅವರು ನನ್ನ ಸುದ್ದಿಮೂಲ ದಿನಪತ್ರಿಕೆ ಮಾಡಿದರು.
ಹ್ಞೂ ಹ್ಞೂ.
ದಿನಪತ್ರಿಕೆ ವರದಿಗಾರನಾಗಿ ನನ್ನನ್ನು ಈ ಗಂಗಾವತಿಗೆ ಡೆಪ್ಯೂಟ್ ಮಾಡಿದರು.
ಎಸ್.
ಅದ್ರ ಜೊತೆ ಜೊತೆ ನಾನು ಈ ನಾಡು ಮಲ್ಲಿಕಾರ್ಜುನ ಪ್ರಾರಂಭದ ದಿನಗಳು ಭಾಳ ಭಾಳ ಶ್ರಮಪಟ್ಟಿವಿ.
ನಮ್ಮ ಈನಾಡು ಮಲ್ಲಿಕಾರ್ಜುನ್ ಹೇಳ್ತಿದ್ರು, ನಾನು ಲಿಂಗಾರೆಡ್ಡಿ ಆಲೂರು ತಿರುಗ್ತಿದ್ವಿ.
ಸೈಕಲ್ ಮೇಲೆ ಬಾಡಿಗೆ ಸೈಕಲ್ ತೊಗೊಂಡೋಗಿ ಸುದ್ದಿ ಮಾಡ್ಕೊಂಡು
ಎಸ್ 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 ಕೆಲವೆಲ್ಲ ತನಿಖಾ ವರದಿ ಎಲ್ಲ ಮಾಡಿದ್ವಿ ನಾವೆಲ್ಲ ಅಂತ.
ಬರ್ತಾ ಇದ್ವಿ. ಇದೆಲ್ಲ ಒಂದು ಹೊಸ ಅನುಭವ ಕೊಟ್ಟವು ನಮಗೆ. ಜೊತೆಗೆ ಆ ರಾಯಚೂರಿನ ಸಾಹಿತಿಗಳ ಪರಿಚಯ ಏನದಲ್ಲ, ಅವರು ನನಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟವರು, ಪ್ರೇರಣೆಯನ್ನು ಕೊಟ್ಟರು.
ಪ್ರೇರಣೆ.
ಶಾಂತರಸರು ಬಹಳ ಖುಷಿ ಪಡ್ತಾಯಿದ್ರು ನನ್ನ ಲೇಖನಗಳನ್ನ ನೋಡಿ, ಬರೀತಮ್ಮ ನೀ ಚೆನ್ನಾಗಿ ಬರೀತೀಯ ಅಂತೇಳಿ. ಹೀಗಾಗಿ ನಾನು ಬರೆದು ಕರ್ಮವೀರಕ್ಕೆ ಕಳಿಸಿದ್ರೆ ಕರ್ಮವೀರದಲ್ಲಿ ಸುಮಾರು 10-12 ಕಥೆಗಳು ಪ್ರಕಟ ಆಗುವ ಆವತ್ತಿನ ದಿನಗಳಲ್ಲಿ.
ಗ್ರೇಟ್.
ಅವುಗಳನ್ನೆಲ್ಲ ಸಂಕಲನ ರೂಪದಲ್ಲಿ ಮಾಡಿದೆ.
ಹ್ಮ್
ಆನಂತರ ಬೇರೆ ಬೇರೆ ಕಥೆಗಳನ್ನು ಬರೆದೆ. ಕರ್ಮವೀರ ತರಂಗದಲ್ಲಿ ಒಂದೆರಡು ಕಥೆಗಳು, ಸುಧಾದಲ್ಲಿ ಒಂದು ಕಥೆ ಬಂತು.
ಹ್ಮ್
ಹೀಗಾಗಿ ಬೇರೆ ಬೇರೆ ಪತ್ರಿಕೆಗಳಿಗೆ ಕಳಿಸುವಂಥ ಈ ಪ್ರಯತ್ನ ನಾನು ಮಾಡಲೇ ಇಲ್ಲ. ಆನಂತರದಲ್ಲಿ ಅದನ್ನು ಪ್ರಕಟ ಮಾಡುವಂಥ ಸಾಹಸಕ್ಕೆ ನಾನು ಕೈ ಹಾಕಿದ್ದೆ. ಇವತ್ತು ಪತ್ರಿಕೆ ಆ ಒಂದು ಆರ್ಥಿಕವಾದ ಅನಂತರ ನಾನು ಖಾಸಗಿ ನೌಕರನಾಗಿರೋದ್ರಿಂದ ನನ್ನ ಸಂಪಾದನೆಯೂ ಕಡಿಮೆನೆ.
ಆರ್ಥಿಕ ಒಂದು ತೊಂದರೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾರಣಕ್ಕಾಗಿ.
ಹೀಗಾಗಿ ಪತ್ರಿಕೆಗೆ ಆ ಒಂದು ಇದನ್ನು ಮಾಡುವಂಥ ವ್ಯವಸ್ಥೆ ನನ್ನಲ್ಲಿ ಇರಲಿಲ್ಲ.
30 ವರ್ಷಗಳ ಈ ಸಾಹಿತ್ಯ ಕೃಷಿ ನೀವು ನಮ್ಮ ಗಂಗಾವತಿ ಭಾಗದಲ್ಲೇ ಮಾಡಿರಿ.
ಹೌದು.
ನೀವೇನಾದರೂ ಮೈಸೂರು, ಬೆಂಗಳೂರು ಭಾಗದಲ್ಲಾಗಿದ್ದರೆ ದೊಡ್ಡ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಸಾಹಿತಿಗಳಾಗ್ತಿದ್ರಿ.
ಇಲ್ಲ,
ಆ ಒಂದು ಕೊರಗಿದೆಯಾ ನಮ್ಮಲ್ಲಿ? ಪ್ರೋತ್ಸಾಹ ಕಡಿಮೆ ಇದೆ ಅಂತ ಹಾಗಾದ್ರೆ?
ಖಂಡಿತವಾಗಲೂ ನನಗೆ ಯಾವ ಕೃತಿ ಕೊರಗಿಲ್ಲ. ನಮ್ಮ ಪಾಡಿಗೆ ನಾವು ಸಾಹಿತ್ಯದ ಕೆಲಸ ಮಾಡ್ಕೊತ ಹೋದರೆ ಒಂದಲ್ಲ ಒಂದಿನ ಅದು ಸಿಕ್ಕೇ ಸಿಗ್ತದೆ.
ಎಸ್ ಎಸ್
ನಾವು ಇದ್ದಕ್ಕಿದ್ದಂಗೆ ಕವಿತೆ ಬರೆದ ತಕ್ಷಣ ನಾನು ಕವಿ ಆಗಿಬಿಟ್ಟೆ, ಅಥವಾ ಸಾಹಿತ್ಯ ನಾಟಕ ಬರೆದ ತಕ್ಷಣ ನಾಟಕ ಆಗಿಬಿಟ್ಟೆ, ನಾಟಕಕಾರನಾದ ಆಗಿಬಿಟ್ಟೆ ಅನ್ನೋದು ತಪ್ಪದು.
ಎಸ್ ಎಸ್
ಯಾಕಂತ ಹೇಳಿದ್ರೆ ನಮಗೆ ಅಹಂ ಬರಬಾರ್ದು ಯಾವುದೇ ಒಬ್ಬ ಕವಿಯಾದವನಿಗೆ.
ಹಾಂ, ಯಾವುದೇ ಕ್ಷೇತ್ರ.
ಯಾವುದೇ ಕ್ಷೇತ್ರ, ಅದು ಯಾವುದೇ ಕ್ಷೇತ್ರದಲ್ಲಿ ನಾನು ದೊಡ್ಡವನು ಎನ್ನುವಂಥ ಸೊಕ್ಕೇನಾದರೂ ನಮ್ಗೆ ಬಂತು ಅಂತ ಹೇಳಿದ್ರೆ ಅಲ್ಲಿಂದ ಅಧಪತನ ಶುರುವಾಗ್ತದೆ ನಮಗೆ.
Great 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 great.
ಹಾಗಾಗಿ ಆ ನಯ ವಿನಯ ಇದು ಇರಲೇಬೇಕು. ಅನಂತರ ಪರಿಸ್ಥಿತಿಗಳನ್ನು, ಸನ್ನಿವೇಶಗಳನ್ನ ಅವಲೋಕನ ಮಾಡುವಂಥ ಒಂದು ಸೂಕ್ಷ್ಮ ಮತಿಗಳಾಗಿರಬೇಕು ನಾವು.
Yes.
ಆಗ ಸಾಮಾಜಿಕ ಸಮಸ್ಯೆಗಳಿಗೂ ಕೂಡ ಸ್ಪಂದಿಸುವಂಥ ಕಾವ್ಯಗಳು, ಕಥೆಗಳು ಬಂದಾಗ ಸಹಜವಾಗಿ ನಮ್ಮ ನಡುವಿನ ಕಥೆ ಇದು ಅನಿಸ್ಬೇಕು.
ಹಾಂ,
ಒಬ್ಬ ಕಥೆಗಾರ ಅಥವಾ ಒಬ್ಬ ಕವಿ ಬರಹವನ್ನು ಬರೆದ ಅಂತ ಹೇಳಿದ್ರೆ ಇದು ನನ್ನದೇ ಆದಂಥ ಕಥೆ ಏನೋ, ಅಥವಾ ಈ ಕವಿತೆ ನನ್ನನ್ನೇ ಕುರಿತು ಹೇಳ್ತಾ ಇದೆಯೇನೋ ಎನ್ನುವಂಥ ಭಾವನೆ ಬಂದಾಗ ಮಾತ್ರ ಅದು ಅವರಿಗೆ ತಟ್ಟುತ್ತದೆ ಮತ್ತು ಮುಟ್ತದೆ.
ಓದ್ದಾಗ ಓದುಗ. ಎಸ್ ಎಸ್ ಎಸ್
ಅದು ಬೇಗ ಜನಪ್ರಿಯ ಆಗೋದಕ್ಕೆ ಸಾಧ್ಯ.
ಅಂದ್ರೆ ಕತೆಗಳಲ್ಲಿ, ಕತೆ ಓದುವಾಗ ಅಥವಾ ಸಾಹಿತ್ಯ ಓದುವಾಗ ಅದರಲ್ಲಿ ಒಳಗೊಳ್ಳಬೇಕು.
ಹೌದೌದು, ಯಾವುದೇ ಒಂದು ಸಾಹಿತ್ಯ ನಾವು ಒಂದು ಪಾತ್ರವೇನೋ ಅನಿಸುವಂಥ ರೀತಿ ಬರವಣಿಗೆ ಇರಬೇಕು.
ಎಸ್ ಎಸ್.
ಆ ಬರವಣಿಗೆ ನಾವು ಕಲಿಬೇಕಾಗಿದೆ, ಇನ್ನೂ ಬಹಳಷ್ಟು ಕಲಿಬೇಕು.
ಸರ್, ಈಗ ಆಯಿತು, ನೀವು ಸಾಹಿತ್ಯ, ಕತೆ, ಕವನ ಎಲ್ಲ ಬರೆದ್ರಿ. ನೀವು ಕೃಷಿ ಬಗ್ಗೆ ಭಾಳ ಆಸಕ್ತಿ ವಹಿಸಿ ಚಂದನದಲ್ಲಿ ಎಪಿಸೋಡ್ ಮಾಡ್ತೀರಿ. ಅದು ಆಧುನಿಕ ಕೃಷಿ ಬಗ್ಗೆ, ಕೃಷಿಯನ್ನು ಉದ್ಯಮವಾಗಿ ಮಾಡ್ಬೇಕಂತ ಪ್ರೇರಣೆ ಕೊಟ್ಟು ನಾಡಿನ ಅನೇಕ ಕಡೆ ಹೋಗಿ ಈ ತೋಟಗಾರಿಕೆ ಆಗಿರ್ಬೋದು, ವಾಣಿಜ್ಯ ಬೆಳೆಗಳ ಬಗ್ಗೆ ಚಂದನದಲ್ಲಿ ವರದಿ ಮಾಡ್ತೀರಿ ನೀವು. ಜೊತೆಗೆ ಈ ಕೃಷಿ ಉಪಕರಣಕ್ಕೆ ಬೇಕಾಗಿರ್ತಕ್ಕಂಥ ಕೆಲವು ಉಪಕರಣಗಳ ಬಗ್ಗೆ ವಿಶೇಷವಾಗಿ ಆದ್ಯತೆ ನೀಡಿ ಪ್ರೋತ್ಸಾಹ ಕೊಡ್ತೀರಿ. ಅದೇ ಹೇಗೆ ಸರ್?
ಅದು ಒಂದು ಆಕಸ್ಮಿಕ ಘಟನೆ ನನಗದು.
ಹಾಂ
ಇಲ್ಲ, 2007ನೇ ಇಸ್ವಿ ಮೋಸ್ಟ್ಲಿ ನನಗೆ 2007ಕ್ಕಿಂತ ಬಿಫೋರ್ ಏನಿರಬೇಕು.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ನಾನು ಒಂದು ಬಾರಿ ದೂರದರ್ಶನಕ್ಕೆ ಹೋಗಿದ್ದೆ.
ಹ್ಞೂ
ದೂರದರ್ಶನಕ್ಕೆ ಹೋದಾಗ ಬೆಳಗು ಕಾರ್ಯಕ್ರಮ ಏನೋ ಹೋಗಿದ್ದೆ ನಾನು.
ಹ್ಞೂ ಹ್ಞೂ
ಅಲ್ಲಿ ಪರಿಚಯ ಆಯಿತು. ಆನಂತರ ಬಂದೆ ನಾನು. ಬಂದ ಮೇಲೆ ಎಸ್ ಯು ಪಾಟೀಲರು ನನಗೆ ಒಂದು ಸಾರಿ ನಾಟಕಕಾರರು, ಬಹಳ ನಾಟಕಕಾರರು ಅವ್ರು.
ಎಸ್ ಪಾಟೀಲ್ ಗುಂಡೂರು, ಎಸ್, ಒಳ್ಳೆ
ನಾವು ಮರೀಲೇಬಾರ್ದು ಯಾವತ್ತೂ ಕೂಡ. ಒಂದು ಬದುಕಿಗೆ ಆಶ್ರಯ ಕೊಟ್ಟವರು ಅವತ್ತು ಅವರು.
ಎಸ್. ಹಾಂ.
ಅವರು ಇಲ್ಲ, ಕೃಷಿ ದರ್ಶನ ಅಂತ ಒಂದು ಕಾರ್ಯಕ್ರಮ ಬರ್ತದೆ, ಶ್ರೀಕಾಂತ್ ಸಿಂಗೆ ಅವ್ರು ಬರ್ತಾರೆ, ಬರ್ರಿ ಅಂತ ಹೇಳಿದ್ರು. ಬಂದ ಅವತ್ತು ಪರಿಚಯ ಆಯಿತು. ಶ್ರೀಕಾಂತ್ ಸಿಂಗೆ ಒಬ್ಬ ದಲಿತ ಜನಾಂಗದ ಒಬ್ಬ ವ್ಯಕ್ತಿ.
ಹ್ಞೂ.
ಇವತ್ತು ನಾನು ಆ ಮನುಷ್ಯ ನಿಂತರೆ ನಾನು ಕೂಡೋದಿಲ್ಲ, ಆ ಮನುಷ್ಯ ಕೂತ್ರೆ ನಾನು ಅವ್ರ ಮುಂದೆ ಕೂಡೋದಿಲ್ಲ ಯಾವತ್ತೂ ಕೂಡ.
ಬಾ, ಮೇರು ವ್ಯಕ್ತಿತ್ವದ.
ಬಹಳ ವ್ಯಕ್ತಿತ್ವ, ಎಷ್ಟು ಪ್ರೋತ್ಸಾಹಕರ ಮಾತುಗಳು.
ಹ್ಞೂ.
ಜಾತಿ ಅನ್ನೋದು ಎಲ್ಲೂ ಇಲ್ಲ ಇಲ್ಲ ಆ ಮನುಷ್ಯನಲ್ಲಿ, ಅಂಥ ಒಂದು ದೈತ್ಯ ಶಕ್ತಿ ಅದು.
ಶಬಾಷ್ ಶಬಾಷ್ ಶಬಾಷ್.
ನಾನು ನಮ್ಮ ಮನೆಯವರು ಯಾರಾದರೂ ಅವ್ರ ಮನೆಗೆ ಧಾರವಾಡಕ್ಕೆ ಹೋಗ್ಲಿ, ಈಗಲೂ ಕೂಡ ರಿಟೈರ್ಡ್ ಆಗಿದ್ದಾರೆ, ಅಲ್ಲಿಗೆ ಹೋದರೆ ಅವ್ರ ಮನೆಯೊಳಗೆ ಇದ್ದು ಅವ್ರ ಮನೆಯೊಳಗೆ 2 ದಿನ ಊಟ ವಸತಿ ಎಲ್ಲ ಕೂಡ ಅಲ್ಲೇ ಇತ್ತು.
ಅಬ್ಬಾ, ಗ್ರೇಟ್.
ಅಂಥ ವ್ಯಕ್ತಿತ್ವದವರು ನನಗೆ ಬಹಳ ಪ್ರೋತ್ಸಾಹ ಕೊಟ್ಟರು. ನಿನ್ನ ಧ್ವನಿ ಚಂದದ, ಮಾಡು, ಮಾತಾಡು ಅಂತೇಳಿ ಪ್ರೋತ್ಸಾಹ ಕೊಟ್ಟಾಗ ಇಡೀ ನಾಡಿನಾದ್ಯಂತ ಮೈಸೂರು ಜಿಲ್ಲೆಯನ್ನು ಮಂಡ್ಯ ಜಿಲ್ಲೆ, ಎರಡು ಜಿಲ್ಲೆಯನ್ನು ಬಿಟ್ಟು ಎಲ್ಲ ಜಿಲ್ಲೆಗೂ ನನ್ನನ್ನು ಕರೆದುಕೊಂಡು ಹೋದರು.
ಹ್ಞೂ
ಅಲ್ಲಿ ರೈತರನ್ನು ಭೇಟಿ ಮಾಡಿಸ್ತಾ ಇದ್ದರು, ಸಂಶೋಧಕರು, ವಿಜ್ಞಾನಿಗಳು, ಕೃಷಿ ವಿಜ್ಞಾನಿಗಳು, ಆನಂತರ ಕೃಷಿ ಪ್ರಾಧ್ಯಾಪಕರು, ಅನಂತರದಲ್ಲಿ VCಗಳು, ಇವ್ರನ್ನೆಲ್ಲ ಸಂದರ್ಶನ ಮಾಡೋದ್ರ ಜೊತೆಗೆ ಆಯಾ ಇಲಾಖೆಗಳ ಕೃಷಿ ಸಚಿವರು, ಆವಾಗ ಇವರಿದ್ದರು, ಯಾರು ಇಲ್ಲ, ಲಕ್ಷ್ಮಣ ಸವದಿಯವರು ಇದ್ದರು.
ಹ್ಞೂ. ಓಕೆ ಓಕೆ. ಹಾಂ, ಲಕ್ಷ್ಮೀ.
ಆನಂತರ ಕೃಷ್ಣ ಬೈರೇಗೌಡವ್ರನ್ನು ಕೂಡ ಕೆಲವು ಇಂಟರ್ವ್ಯೂಗಳನ್ನ ಮಾಡಿದೆ ನಾನು. ಇದೆಲ್ಲ ಬಂದಾಗ ಏನಾಯಿತು, ಯಾವಾಗ ಹಳ್ಳಿಗಳಿಗೆ ಹೋಗಿ ರೈತರ ಜಮೀನಿನಲ್ಲಿ ನಾನು ಇಳಿದ್ನೋ ಆವಾಗ ಅವ್ರ ಕಷ್ಟ ನಷ್ಟ ಏನು ಅಂತ ಅರ್ಥ ಆಯಿತು.
ಹ್ಞೂ ಹ್ಞೂ.
ಮತ್ತು ಏನೋ ಮಾಡಬೇಕಲ್ಲ ನನ್ನಿಂದ ಆದಂಥ ಒಂದು ಕೆಲಸ ಅಂತೇಳಿ.
ಕೃಷಿ ಸಂಪುಟ ಏನೇನು ಹೊರಗೆ ಸರ್ ಕೃತಿಗಳನ್ನು ಏನು ತೆಗೆದು?
ಸರ್, ಕೃಷಿಗೆ ಸಂಬಂಧಪಟ್ಟ ಹಾಗೆ ಸಾವಯವ ಸಂಪದ ಆವತ್ತು ಹೆಚ್ಚು ಮೌಲ್ಯಾತ್ಮಕವಾಗಿತ್ತು. ಅದನ್ನು ಕುರಿತಾಗಿ ಒಂದು ಪತ್ರಿಕೆ ನಾವು ಸುಮಾರು ಒಂದು 8 ವರ್ಷ ನಡೆಸಿದೆ ನಾನು. ಪ್ರತಿ ತಿಂಗಳು ತಪ್ಪದೇ ಆ ಪತ್ರಿಕೆನ ಹೊರಗಡೆ 48 ಪುಟಗಳ ಒಂದು ಪತ್ರಿಕೆ.
ಹೌದು ಹೌದು, ನಾನು ಓದಿದ್ದೀನಿ ಸರ್. ಎಸ್ ಎಸ್ ಎಸ್.
ಅದಾದ ನಂತರದಲ್ಲಿ ಒಂದು ಬೇರೊಂದು ಪತ್ರಿಕೆ ಮಾಡಿದೆ ನಾನು, ವೈಯಕ್ತಿಕವಾದಂಥ ಬೆಳವಣಿಗೆ ಇರಲಿ ಅನ್ನುವಂಥ ಕಾರಣಕ್ಕೆ ಮಾಡಿದೆ. ಅದು ಅಷ್ಟು ಸಕ್ಸಸ್ ಅನ್ನಿಸ್ಲಿಲ್ಲ.
ಹ್ಞೂ
ಈಗ ಲಿಂಗರಾಜ್ ಜೀರಾಳ್ ಅಂತೇಳಿ ಕೃಷಿ ಪಂಡಿತರು ಒಬ್ಬರಿದ್ದಾರೆ.
ಹ್ಞೂ.
ಅವರು ಸ್ವಲ್ಪ ಫೈನಾನ್ಸಿಯಲ್ ನಾನು ಮಾಡ್ತೀನಿ, ನಾನು ಮಾಡ್ಕೊಂಡು ಹೋಗಿ, ನಾವು ಮಾಡ್ಕೊಂಡು ಹೋಗೋಣ ಅಂತೇಳಿ ಪ್ರೋತ್ಸಾಹ ಕೊಟ್ಟಿರೋದ್ರಿಂದ ಕೃಷಿ ಸುದ್ದಿ ಅಂತೇಳಿ ಒಂದು ಪತ್ರಿಕೆ ಈಗಲೂ ಬರ್ತಾ ಇದೆ, ಮಾಸಪತ್ರಿಕೆ.
ವೆರಿ ಗುಡ್.
ಇದು ನಿರಂತರವಾಗಿ ನಡ್ಕೊಂಡು ಬಂದಿದೆ. ಹೀಗಾಗಿ ಕೃಷಿ ನನ್ನ ಆ ಒಂದು ನೆಚ್ಚಿನ ವಿಷಯ ಆಯಿತು. ಅದರಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅಧ್ಯಯನ ಮಾಡೋದಕ್ಕೆ ಸಾಧ್ಯ ಆಯಿತು. ಆಮೇಲೆ ವಿಜಯವಾಣಿ ಪತ್ರಿಕೆಯವರು ಕಪ್ಪಗಲ್ ಅಂತ ಹೇಳಿದರು, ಮೃತ್ಯುಂಜಯ ಕಪ್ಪಗಲ್ ಅವರು ರಾಯಚೂರಿನ ಸ್ನೇಹಿತರು, ಅವತ್ತಿನ ಸ್ನೇಹಿತರು.
ಹೌದು, ವಿಶೇಷ ಮೃತ್ಯುಂಜಯ ಕಪ್ಪಗಲ್. ಹೌದು ಹೌದು, ಒಂದೇ ಪತ್ರಿಕೆಯಲ್ಲಿದ್ದವು ನೀವು.
ಅವರು ಸುದ್ದಿ ಮೂಲದಲ್ಲಿ ನನ್ನ ಜೊತೆಲಿ ವರ್ಕ್ ಮಾಡಿದವರು.
ಎಸ್ ಎಸ್ ಎಸ್.
ಅವರು ಒಂದು ಕೃಷಿ ಬಗ್ಗೆ ಸಣ್ಣ ಆರ್ಟಿಕಲ್ನ ವಿಶೇಷವಾಗಿ ಮಾಡಬೇಕು ಅಂತೇಳಿ ಬಯಸಿದಾಗ, ಸಾಮಾನ್ಯವಾಗಿ ವಿಶ್ವವಿದ್ಯಾನಿಲಯದಲ್ಲಿರ್ತಕ್ಕಂಥ ಪುಸ್ತಕಗಳು ಬಹಳ ಬೃಹತ್ ಗಾತ್ರದಲ್ಲಿರ್ತವೆ. ಅದು ಹಳ್ಳಿಗಳ ಗ್ರಾಮೀಣ ಪ್ರದೇಶದಲ್ಲಿ ಮುಟ್ಟೋದು ಕಷ್ಟ ಆಗ್ತದೆ ಅಂತ ತಿಳ್ಕೊಂಡು ಅವುಗಳ ಅಧ್ಯಯನ ಮಾಡಿನೇ ನಾನು, ಹೊರತಾಗಿನೂ ನನ್ನ ಸ್ವಂತ ಇಲ್ಲ, ಅವುಗಳ ಅಧ್ಯಯನ ಮಾಡಿ ಒಂದು ವಿಶಿಷ್ಟ ರೂಪ ತರಬೇಕು, ಅದಕ್ಕೆ ಸಂಕ್ಷಿಪ್ತವಾದ ರೂಪ ತರಬೇಕು ಅಂತ ಕೃಷಿ ಮಿತ್ರಕ್ಕೆ ಆರ್ಟಿಕಲ್ನ ಒಂದು 300-350 ಆರ್ಟಿಕಲ್ ಬರೆದೆ.
ಆರ್ಟಿಕಲ್ಸ್. ಓಹೋ, ಅದ್ಭುತ ಕಾರ್ಯ ಅದು.
ಈ ಸಮ್ಮೇಳನದಲ್ಲಿ ಅದರದ್ದೇ ಆದಂಥ ಒಂದು ಹೊನ್ನ ಬಿತ್ತೋಣ ಬಾರ
ಅಂದ್ರೆ ಅವೆಲ್ಲ ಲೇಖನಗಳನ್ನ ಒಗ್ಗೂಡಿಸಿ ಒಂದು ಪುಸ್ತಕ ರೂಪ ಕೊಟ್ಟಿದ್ದೀರಿ.
ಒಗ್ಗೂಡಿಸಿ ಒಂದು ಪುಸ್ತಕ ರೂಪ ಕೊಟ್ಟಿದ್ದೀನಿ.
ಅದ್ಭುತವಾದ ಕೆಲಸ ಸರ್.
ಇಂದು ಆ ಬಿಡುಗಡೆಯು ಕೂಡ ಆ ಸಂದರ್ಭದಲ್ಲಿ ಆಗ್ತದೆ. ಇಲ್ಲಿವರೆಗೂ ಈ ಕೃಷಿ ಜರ್ನಿ ಬಂದು ನಿಂತಿದೆ.
ಸರ್, ಈಗ ಆಯಿತು, 2 ದಿನಗಳ ಕಾಲ 27, 28ರಂದು ಸಮ್ಮೇಳನ ನಡೀತೈತಿ. ಈ ಡಿಜಿಟಲ್ ಯುಗದಲ್ಲಿ, ಈ ಒಂದು ಡಿಜಿಟಲ್ ಯುಗದಲ್ಲಿ ಒಟ್ಟಾರೆಯಾಗಿ ಯುವಕರು ಈ ಮೊಬೈಲ್ ಕಡೆ, ಇಂಟರ್ನೆಟ್ ಕಡೆ ಒಲವು ತೋರಿಸ್ತಕ್ಕಂಥ ಸಂದರ್ಭದಲ್ಲಿ ಸಾಹಿತ್ಯ ಓದುಗರಾಗಿ ಅವರು ಹೇಗೆ ವ್ಯಕ್ತಿತ್ವವನ್ನು ವಿಕಸನ ಮಾಡ್ಕೋಬೇಕು, ಅವರ ಬದುಕನ್ನು ಹೇಗೆ ರೂಪಿಸ್ಕೋಬಹುದು, ನಮ್ಮ ಕನ್ನಡ ಭಾಷೆಗೆ ಹೇಗೆ ಶ್ರೀಮಂತಿಕೆ ಇದೆ ಅಂತಕ್ಕಂಥದ್ದನ್ನು ನೀವು ಸಂದೇಶ ಕೊಡ್ತೀರಿ ಸರ್.
ನಮ್ಮ ಬದುಕಿನ ಬೆಳವಣಿಗೆಯಲ್ಲಿ ನಮ್ಮನ್ನು ಎತ್ತರಕ್ಕೆ ಒಯ್ತಕ್ಕಂಥದ್ದು ಮೊಬೈಲುಗಳಲ್ಲ. ಇವತ್ತು ಮನುಷ್ಯ ನಿರ್ಮಾಣ ಮಾಡಿರುವಂಥ ಒಂದು ಸಣ್ಣ ಯಂತ್ರ ಇಡೀ ನಮ್ಮ ಯುವಜನಾಂಗ ಮಾತ್ರ ಅಂತಲ್ಲ, ಮಕ್ಕಳು, ದೊಡ್ಡವರು, ಸಣ್ಣವರು ಎಲ್ಲರ ಜೀವನನ ಬಲಿ ತಗೊಳ್ತಿದೆ ಅನ್ನೋಂಥ ಒಂದು ಅನುಮಾನ ನಮ್ಗೆ ಕಾಡ್ತಾ ಇದೆ.
ಹೌದು,
ಇಡೀ ವಿಶ್ವ ಇವತ್ತು ನಮ್ಮ ಅಂಗೈಯಲ್ಲಿ ಬಂದು ಕೂತಿದೆ. ಇಂಥ ಸಂದರ್ಭದಲ್ಲಿ ಅದರ ಸದ್ಬಳಕೆಯೂ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಅದನ್ನು ಮಾಡಿಕೊಳ್ಳುವಂಥ ವ್ಯಕ್ತಿಯ ಮೇಲೆ ಅದು ಅವಲಂಬಿತವಾಗಿರ್ತದೆ. ಇಲ್ಲಿ ಯುವಕರು ಏನಾಗಿದ್ದಾರೆ ಅಂತ ಹೇಳಿದ್ರೆ ನೀವು ನೋಡ್ತೀರಿ, ಅಲ್ಲಲ್ಲಲ್ಲಿ ಯಾವುದೋ ನಾ ಸಾಹಿತ್ಯ ಪರಿಷತ್ತಿನ ಕಡೆ ಹೋಗಿದ್ದೆ, ಅಲ್ಲೆಲ್ಲೋ ಮೂಲೆಯಲ್ಲಿ ಇಬ್ಬರು ಮೂವರು ಮೊಬೈಲ್ ನೋಡ್ತಾ ಇದ್ರು. ಏನು ನೋಡ್ತಾರೆ ಅಲ್ಲಿ ಕೂತ್ಕೊಂಡು ಅಂತ ತಿಪ್ಪೆ ಗುಂಡಿಯಲ್ಲಿ ಕೂತ್ಕೊಂಡು ನೋಡ್ತಾರಲ್ಲ, ಸೊಳ್ಳೆ ಕಡ್ಸ್ಕೊತಾರೆ.
ಸೊಳ್ಳೆ ಕಡಿಸ್ಕೊಂತ.
ಇವ್ರಿಗೆ ಏನು ಅನಿವಾರ್ಯತೆ ಇದೆ, ಅದೇನು ಅಧ್ಯಯನ ಮಾಡ್ತಾರೋ ಇಲ್ಲ, ಇದೆಲ್ಲ ಸಮಸ್ಯೆಗಳು ಕಾಡ್ತವೆ. ಹೀಗಾಗಿ ನನಗನ್ನಿಸ್ತದೆ ಯುವಜನಾಂಗ ಇವತ್ತು ಸ್ವಲ್ಪ ಮಾರ್ಗದರ್ಶನದ ಕೊರತೆ ಇದೆ, ದಾರಿ ತಪ್ತಾ ಇದೆ ಅಂತಲ್ಲ. ಅವರು ಕೂಡ ಬಹಳಷ್ಟು ಜನ ಸಾಧನೆ ಮಾಡಿದವರು ನಮ್ಮ ಸುತ್ತಮುತ್ತ ನೋಡ್ತೀವಿ.
ಹೌದು ಹೌದೌದು.
ಹೀಗಿರುವಾಗ ಯುವಜನಾಂಗ ಎನ್ನುವಂಥದ್ದು ಸರಿಯಾದ ಮಾರ್ಗದರ್ಶನ ಒಂದು ವೇಳೆ ಇತ್ತು ಅಂತ ಹೇಳಿದ್ರೆ ಏನು ಬೇಕಿದ್ರೂ ಕೂಡ ಬಿಚ್ಚಿಕಟ್ಟು. ಸ್ವಾಮಿ ವಿವೇಕಾನಂದ ಅವ್ರನ್ನ ಮಾತು ಹೇಳ್ತಾರಲ್ಲ, ಹೌದಾ, ಇಡೀ ಯುವ ಶಕ್ತಿಯನ್ನು ಕೊಡಿ ನನಗೆ, ದೇಶನ ಬಿಚ್ಚಿ ಕಟ್ತೀನಿ ಕ್ಷಣಾರ್ಧದೊಳಗೆ ಅಂತ ಹೇಳ್ತಾರೆ.
ಎಸ್ ಎಸ್, ಕೊಡ್ತೀನಿ. ಎಸ್,
ಅದು ಸಾಧ್ಯ ಇದೆ, ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಕೊಂಡೊಯ್ಯಬೇಕು. ಇವತ್ತು ಮಕ್ಕಳು ನಂತರ ಮುದುಕರು ಯಾರ ವಯಸ್ಸಿನ ಭೇದ ಇಲ್ಲ. ನೀವು ಬಸ್ ನಿಲ್ದಾಣದೊಳಗೆ ಹೋಗಿ ನೋಡ್ರಿ, ಅಲ್ಲಿ 20 ಜನ ನೋಡ್ರಿ, ಅಬ್ಸರ್ವ್ ಮಾಡಿರಿ ಸುಮ್ಮನೆ ನೀವು ನಿಂತ್ಕೊಂಡು 20 ಜನರಲ್ಲಿ ಕೈ ಮೊಬೈಲ್ ಇರ್ತದೆ, ಅವ್ರು ಅಷ್ಟು ನೋಡ್ಕೊತ ಕೂತಿರ್ತಾರೆ.
ಯಾರು ಮಾತಾಡಲ್ಲ ಮೊಬೈಲ್. ಎಸ್ ಎಸ್, 20 ವರ್ಷದ ಕೆಳಗಡೆ ಒಬ್ರೊಬ್ರು ಮಾತಾಡ್ತಿದ್ವಿ ನಾವು, ವಿಷಯ ಹಂಚ್ಕೊಂತಿದ್ವಿ.
ಯಾವ ಕಡೆ ಸಾಗ್ತಾ ಇದೆ? ಹೌದು, ಈ ಮಾತುಗಳಿಲ್ಲ, ಸಂಬಂಧಗಳಿಲ್ಲ, ಮೌಲ್ಯಗಳಿಲ್ಲ, ಇದೆಲ್ಲವೂ ಕೂಡ ಕಳೆದುಕೊಂಡು ಹೋಗುವಂಥ ಒಂದು ಸ್ಥಿತಿಗೆ ನಾವು ಬಂದಿದ್ವಿ. ಇವತ್ತು ಮನೆ ಮನೆಗಳು ದೊಡ್ಡವಾಗಿವೆ, ವಾಸ ಮಾಡೋದಕ್ಕೆ ಜನ ಇಲ್ಲ.
ಎಸ್ ಸರಿ,
ಹಳ್ಳಿಗಳಂತೂ ಪರಿಸ್ಥಿತಿ ಗಂಭೀರವಾಗಿದೆ. ಇದ್ದ ಇಬ್ಬರು ಮೂರು ಜನ ಮಕ್ಕಳು ಇಂಜಿನಿಯರ್ ಇಂಜಿನಿಯರ್ ಅಂತ ಹೋಗ್ತಾ ಇದ್ದಾರೆ. ಇಂಜಿನಿಯರ್ಗಳ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು 5-6 ಸಾವಿರಕ್ಕೆ ನನ್ನ ಶಾಲೆಯಲ್ಲಿ 8,000ಕ್ಕೆ ಒಬ್ಬ ಇಂಜಿನಿಯರ್ ದುಡಿತಾ ಇದ್ದಾರೆ.
ನೌಕರಿ ಮಾಡ್ತಿದ್ದಾನೆ. ಅಂದರೆ ಇಂಜಿನಿಯರ್ ಆಗಿ ಮಾಡಬೇಕಾದದ್ದೇನು? ದೇಶ ಕಟ್ಟಬೇಕು, ಬಿಲ್ಡಿಂಗ್ ಕಟ್ಟಬೇಕು ಅಥವಾ ಮತ್ತೇನೋ ಕಟ್ಟಬೇಕು ಅಂತಂದು ಕೆಲಸ ಅದು. ಅದನ್ನು ಬಿಟ್ಟು ಶಾಲೆಯಲ್ಲಿ ಬಂದು ಕ್ಲಾರ್ಕ್ ಆಗಿದ್ದಾರೆ ಅಂತ ಹೇಳಿದ್ರೆ ಇದು ಬಹಳ ದುರಂತದ ವಿಷಯ. ನಮಗೆ ಯುವಜನಾಂಗಕ್ಕೆ ಒಂದು ನನ್ನ ಸಲಹೆ, ನಿಮಗೆ ಇಂಜಿನಿಯರ್ ಡಾಕ್ಟರ್ ಬಿಟ್ಟರೆ ಬೇರೆ ದಾರಿ ಗೊತ್ತಿಲ್ಲ ಅಂತ ತಿಳ್ಕೊಬೇಡಿ. ಬದುಕೋದಕ್ಕೆ ನೂರಾರು ದಾರಿಗಳಿವೆ, ಯಾವುದ್ಯಾವುದೋ ರೀತಿಯಲ್ಲಿ ಬದುಕೋದಕ್ಕೆ ಸಾಧ್ಯ ಇದೆ. ಆದರೆ ಮಾರ್ಗ ಸರಿಯಾಗಿರಲಿ. ಬರೀ ಇಂಜಿನಿಯರು ಡಾಕ್ಟರ್ ಅಂತ ಹೋಗಿ ನಿಮ್ಮ ಭವಿಷ್ಯ ಹಾಳು ಮಾಡ್ಕೋಬೇಡಿ.
ಸಾಹಿತ್ಯ ಓದೋದು, ಕಥೆಯನ್ನು ಓದೋದು, ಎಸ್ ಎಸ್ ಎಸ್
ಕಾವ್ಯಗಳನ್ನು ಓದಿ ಸ್ವಲ್ಪ ನಿಮ್ಮ ಬದುಕಿಗೆ ಅದು ಆನಂದ ಕೊಡ್ತದೆ. ಆನಂತರ ನೀವು ಬೆಳಗಿನಿಂದ ಸಂಜೆವರೆಗೂ TV ನೋಡ್ರಿ, ಏನು ನೆನಪುಳಿಯಲ್ಲ.
ಎಸ್ ಹಾಂ ಎಸ್
ಓದಿದ ಒಂದು ಕೃತಿ ಓದಿ ನೆನಪಿರ್ತದೆ. ಯಾಕಂದರೆ ಆ ಶಕ್ತಿ ಸಾಹಿತ್ಯಕ್ಕಿದೆ.
ಸಾಹಿತ್ಯ ಕೃಷಿಯಲ್ಲಿ ನೀವು ಭಾಗವಹಿಸುವ ಮೂಲಕ ವ್ಯಕ್ತಿತ್ವ ವಿಕಸನ ಮಾಡಬೇಕು.
ಹಾಗೂ ವ್ಯಕ್ತಿತ್ವ ವಿಕಸನ ಮಾಡಿಕೊಳ್ಳೇಬೇಕು. ಅದು ಇಲ್ಲದೆ ಹೋದರೆ ಬಹಳ ಕಷ್ಟ ಆಗ್ತದೆ.
ಎಸ್
ಓದುವ ಹವ್ಯಾಸವನ್ನು ನೀವು ನಂಬ್ತೀರಿ ಇಲ್ಲ, ಸತ್ಯ ಹೇಳ್ತೀನಿ ನಾನು. ನಾನು ಶಿಕ್ಷಕನಾಗಿ 30, 32 ವರ್ಷ, 35 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ನನಗೆ ಸಂದರ್ಶನಕ್ಕೆ ಬಂದಾಗ ಕನ್ನಡ MA ಆಗಿರ್ತಕ್ಕಂಥ ವ್ಯಕ್ತಿಗಳು ಸಂದರ್ಶನಕ್ಕೆ ಬರ್ತಾರೆ. ಯಾವುದು ಪುಸ್ತಕ ಆದರೂ ಯಾವುದಾದ್ರೂ ಒಂದು ಪುಸ್ತಕ ಓದಿದರೆ ಅದರ ಹೆಸರು ಹೇಳಿ ಅಂತ ಬರೋದಿಲ್ಲ. ನಾನು ಅವ್ರನ್ನ ಜಡ್ಜ್ ಮಾಡ್ತಕ್ಕಂಥದ್ದು, ನಿಮ್ಮ ಲೆಟರ್ ಕೊಡಿ, ಒಂದು ಮನವಿ ಪತ್ರ ಕೊಡಿ, ಲೆಟರ್ ಕೊಡಿ ನನಗೆ, ಅರ್ಜಿ ಬರೀರಿ ಅಂತ ಹೇಳಿದ್ರೆ ಅರ್ಜಿಯನ್ನು ಬರೆಯೋಕ್ಕೆ ಬರ್ತಾ ಇಲ್ಲ, ಶುದ್ಧವಾದ ಕನ್ನಡ ಬರೋದಿಲ್ಲ.
ಬರೀರಿ, ಏನೋ ಇವ್ರೇನು ಬೋಧನೆ ಮಾಡ್ತಾರೆ. ಎಸ್
ಇದು ದುರಂತದ ಸ್ಥಿತಿಯಲ್ಲಿದ್ದೇವೆ ನಾವು. ಯಾಕಂತ ಹೇಳಿದ್ರೆ ಇವತ್ತು ಮಾಧ್ಯಮಗಳು ಬೆಳೆದಿವೆ ಅಥವಾ ಜಗತ್ತೆಲ್ಲ ಬಹಳ ಚಿಕ್ಕದಾಗ್ತಾ ಇದೆ ಸರಿ, ಆದರೆ ಎಲ್ಲಿ ಕಳೆದು ಹೋಗ್ತಾ ಇದ್ದೇವಲ್ಲ ನಾವೆಲ್ಲ, ಅದನ್ನು ಕೂಡ ನಾವು ಇವತ್ತು ಯೋಚನೆ ಮಾಡಬೇಕು.
ಸರ್, ಈ ಸಾಹಿತ್ಯಪರ ಸಂಘಟನೆಗಳು ಏನು ಮಾಡ್ಬೇಕು ಸರ್ ಈ ನಿಟ್ಟಿನಲ್ಲಿ?
ಸಾಹಿತ್ಯಪರ ಸಂಘಟನೆಗಳ ಜವಾಬ್ದಾರಿ ಬಹಳ ಮುಖ್ಯವಾಗಿದೆ. ಬರಹಗಾರನ ಪ್ರೋತ್ಸಾಹಿಸುವಂಥ ಕೆಲಸ ಮಾಡಬೇಕು ಒಂದು. ಅನಂತರ ಬರಹಗಾರರಿಗಾಗಿ ಸಾಹಿತ್ಯ ಕಮ್ಮಟಗಳನ್ನು ಏರ್ಪಡಿಸಬೇಕು.
ಶಾಲಾ ಕಾಲೇಜುಗಳಲ್ಲಿ.
ಶಾಲಾ ಕಾಲೇಜುಗಳಲ್ಲಿ ಉಪನ್ಯಾಸ ಮತ್ತು ಗೋಷ್ಠಿಗಳನ್ನು ಏರ್ಪಡಿಸಬೇಕು. ಬರೆಯೋದು ಹೇಗೆ ಅನ್ನೋದನ್ನು ಕಲಿಸ್ಕೊಡ್ಬೇಕು. ಎಲ್ಲರೂ ನೇರವಾಗಿ ಬರೆದು ಕಲ್ತಿರೋದಿಲ್ಲ.
ಎಸ್ ಎಸ್
ಒಬ್ಬರು ನೋಡಿ ಪ್ರಭಾವಿತರಾಗ್ತಾರೆ ಅಥವಾ ಓದಿ ಪ್ರಭಾವಿತರಾಗ್ತಾರೆ, ಹೀಗಿರ್ತದೆ. ಹೀಗಿರುವಾಗ ಸಾಹಿತ್ಯ ಎನ್ನುವಂಥದ್ದನ್ನು ಅವರ ಬಳಿ ನಾವೇ ಕೊಂಡೊಯ್ಬೇಕಂತ ಕೆಲಸವನ್ನು ಸಾಹಿತ್ಯ ಪರಿಷತ್ತಾಯಿತು ಅಥವಾ ಸಾಹಿತ್ಯಪರ ಸಂಘಟನೆಗಳಾಯಿತು, ಇವೆಲ್ಲವೂ ಕೂಡ ಮಾಡಲೇಬೇಕಂತ ಅನಿವಾರ್ಯತೆ ಇವತ್ತು ಬಹಳಷ್ಟಿದೆ ಸರ್.
ಎಸ್ ಸರ್. ಸರ್, ನಿಮ್ಮ ಸಾಧನೆ, ನಿಮ್ಮ ಹಿರಿಮೆ ಗರಿಮೆಗೆ ನಮ್ಮ ಸಾಹಿತ್ಯ ಸಮ್ಮೇಳನ ಸಾಕ್ಷಿ ಆಗಲಿದೆ ಅಂತ ಹೇಳ್ತಾ, ಇನ್ನಷ್ಟು ಸಾಹಿತ್ಯ ಕೃಷಿ ಮಾಡಿರಿ, ಜೊತೆಗೆ ಇನ್ನಷ್ಟು ಕೃತಿಗಳು ನಿಮ್ಮಿಂದ ಹೊರ ಬರಲಿ, ರಾಷ್ಟ್ರಮಟ್ಟದಲ್ಲಿ ನಿಮ್ಮ ಸಾಹಿತ್ಯ ಬೆಳಗಲಿ ಅಂತ ಹೇಳ್ತಾ, ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಪ್ರೇಕ್ಷಕರಿಗಾಗಿ ನೀಡಿರ್ತಕ್ಕಂಥ ಈ ಸಂದರ್ಶನ ಅದ್ಭುತವಾಗಿತ್ತು ಸರ್. ಈ ಸಮ್ಮೇಳನ ಯಶಸ್ವಿಯಾಗಲಿ, ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಲಿ, ನಾಡು ನುಡಿ ರಕ್ಷಣೆ ಸಂರಕ್ಷಣೆ ನಿಟ್ಟಿನಲ್ಲಿ ಕಾರ್ಯಗಳಾಗಲಿ ಅಂತ ಹೇಳ್ತಾ ಇವತ್ತು ನಮ್ಮೊಂದಿಗೆ ಮಾತಾಡೋದಕ್ಕಾಗಿ ವಂದನೆಗಳು ಸರ್.
ಧನ್ಯವಾದಗಳು.
ಪಾಸ್.